ತುಮಕೂರು ದಾವಣಗೆರೆ ಹಾಗೂ ತುಮಕೂರು ರಾಯದುರ್ಗ ರೈಲ್ವೆ ಮಾರ್ಗದ ಭೂಸ್ವಾಧೀನ ಪ್ರಕ್ರಿಯೆ 2024ರೊಳಗೆ ಪೂರ್ಣಗೊಳ್ಳಲಿದೆ ಎಂದು ಈ ಯೋಜನೆಗಳ ವಿಶೇಷ ಭೂಸ್ವಾಧೀನ ಅಧಿಕಾರಿ ರೇಣುಕಾಪ್ರಸಾದ್ ಜಂಬರ್ಗಿ ದಿಲೀಪ್ ಅವರು ತಿಳಿಸಿದರು. ಅವರು ತುಮಕೂರು ನಗರದ ತಮ್ಮ ಕಚೇರಿಯಲ್ಲಿ ಅವರು ಮಾಹಿತಿ ನೀಡಿದರು. ಕೇಂದ್ರದ ಜಲಶಕ್ತಿ ಹಾಗೂ ರೈಲ್ವೆ ಖಾತೆ ರಾಜ್ಯ ಸಚಿವ ವಿ. ಸೋಮಣ್ಣ ಅವರು ಹೇಳಿದಂತೆಯೇ ಈ ಮಹತ್ವದ ಯೋಜನೆಯ ಭೂಸ್ವಾಧೀನ ಪ್ರಕ್ರಿಯೆ 2024ಕ್ಕೆ ಮುಕ್ತಾಯವಾಗಲಿದ್ದು, 2024ರ ಅಂತ್ಯದೊಳಗೆ ಪ್ರಯಾಣಿಕರಿಗೆ ರೈಲು ಸಂಚಾರ ಪ್ರಾರಂಭವಾಗುವ ನಿರೀಕ್ಷೆಯಿದೆ ಎಂದು ಅವರು ತಿಳಿಸಿದ್ದಾರೆ. ಈ ಯೋಜನೆಯಿಂದಾಗಿ ಹಿಂದುಳಿದ ಗ್ರಾಮಗಳ ಜನರು, ಶಿಕ್ಷಣ, ಆರೋಗ್ಯ, ಕೈಗಾರಿಕೆ, ಕೃಷಿ ಕ್ಷೇತ್ರಗಳು ಮುಖ್ಯವಾಹಿನಿಗೆ ಬರಲಿವೆ. ಅಲ್ಲದೆ ಜನರ ಪ್ರಯಾಣದ ಸಮಯ ಉಳಿತಾಯವಾಗಲಿದೆ ಎಂದು ಹೇಳಿದರು. ಈ ಯೋಜನೆಯು 205 ಕಿಲೋಮೀಟರ್ಗಳ ಯೋಜನೆಯಾಗಿದೆ ಎಂದು ಅವರು ಹೇಳಿದ್ದಾರೆ.
ನಾನು ಜಂಬಗಿ ರೇಣುಕಾ ಪ್ರಸಾದ್ ದಿಲೀಪ್, ಕೆಎಎಸ್ ಕಿರಿಯ ಶ್ರೇಣಿ ಅಧಿಕಾರಿ, ವಿಶೇಷ ಭೂಸ್ವಾಧೀನಾಧಿಕಾರಿ, ತುಮಕೂರು ರಾಯದುರ್ಗ ಯೋಜನೆ ಹಾಗೂ ತುಮಕೂರು ದಾವಣಗೆರೆ ಯೋಜನೆ, ಇವೆರಡೂ ಯೋಜನೆಗಳು ಸರ್ಕಾರದ ಮಹತ್ವಾಕಾಂಕ್ಷೆ ಯೋಜನೆಗಳಾಗಿದ್ದು, ಈ ಎರಡೂ ಯೋಜನೆಗಳು ಪೂರ್ಣಗೊಳ್ಳುವುದರಿಂದ ಈ ಕರ್ನಾಟಕದ ಮತ್ತು ಆಂಧ್ರ ಪ್ರದೇಶದ ಕೆಲವು ಹಿಂದುಳಿದ ಭಾಗಗಳ ಜನರು ಮುಖ್ಯವಾಹಿನಿಗೆ ಬರಲು ಸಾಕಷ್ಟು ಅನುಕೂಲವಾಗಲಿದೆ. ಈ ಎಲ್ಲ ಜನಗಳಿಗೆ ಒಂದು ಕನೆಕ್ಟಿವಿಟಿ ಸಿಗುವುದರ ಮೂಲಕ ಅವರಿಗೆ ವಿದ್ಯೆ ಮತ್ತು ಕೃಷಿ, ಆರೋಗ್ಯ, ಕೈಗಾರಿಕೆ ಅಭಿವೃದ್ಧಿ ಮುಂತಾದ ವಿಷಯಗಳಲ್ಲಿ ಈ ಭಾಗದ ಜನರಿಗೆ ಒಂದು ಮಹತ್ವಪೂರ್ಣವಾದಂಥ ಒಂದು ಅನುಕೂಲ ಆಗಲಿದೆ ಅಂಥೇಳಿ ಹೇಳಬಹುದು. ಈ ವಿಶೇಷ ಭೂಸ್ವಾಧೀನಾಧಿಕಾರಿಗಳ ಒಂದು ಆಫೀಸ್ನ ಅಡಿಯಲ್ಲಿ ಎರಡು ಯೋಜನೆಗಳು ಪ್ರಮುಖವಾಗಿ ಬರ್ತವೆ. ಒಂದು ತುಮಕೂರು ರಾಯದುರ್ಗ ಯೋಜನೆ. ಇದರಲ್ಲಿ 1378 ಎಕರೆ 30 ಗುಂಟೆಯಷ್ಟು ಭೂ ಸ್ವಾಧೀನ ತುಮಕೂರು ಜಿಲ್ಲೆಯಲ್ಲಿ ಆಗಬೇಕಿದ್ದು, ಇನ್ನು 122 ಎಕರೆ ಮಾತ್ರ ಭೂ ಸ್ವಾಧೀನ ಆಗುವುದು ಬಾಕಿ ಇರುವುದರಿಂದ 2024ರ ಅಂತ್ಯದ ವೇಳೆಗೆ ಎಲ್ಲ ಭೂ ಸ್ವಾಧೀನ ಪ್ರಕ್ರಿಯೆ ಮುಗಿಯಲಿದ್ದು, ಮಾನ್ಯ ಕೇಂದ್ರದ ರಾಜ್ಯ ರೈಲ್ವೆ ಮಂತ್ರಿಗಳು ತಿಳಿಸಿರುವ ಹಾಗೆ 2026ರ ಅಂತ್ಯಕ್ಕೆ ಈ ಭಾಗದಲ್ಲಿ ರೈಲಿನ ಸಂಚಾರ ಆರಂಭಗೊಳ್ಳಬಹುದು ಎನ್ನುವಂತಹ ನಿರೀಕ್ಷೆ ಇದೆ. ಅದರ ಜೊತೆಗೇ ಈ ತುಮಕೂರು ದಾವಣಗೆರೆ ಬಹುದಿನಗಳಿಂದ ಈ ಒಂದು ಯೋಜನೆ, ಇದರ ಪ್ರಮುಖವಾದಂಥ ಗುರಿ ಅಂತಂತಂದರೆ to cut the cost of time of travelling. ಈಗ ಟ್ರೈನು ಬೆಂಗಳೂರಿನಿಂದ ಹುಬ್ಬಳ್ಳಿಗೆ ಹೋಗ್ತಕ್ಕಂಥ ಸಂದರ್ಭದಲ್ಲಿ ವಾಯಾ ಹಾಸನ, ಅರಸೀಕೆರೆ ಮೂಲಕ ಹೋಗ್ತಾ ಇರೋದ್ರಿಂದ ಅಲ್ಲಿ ಸಾಕಷ್ಟು ಸಮಯ ಉತ್ತರ ಕರ್ನಾಟಕದ ಭಾಗಕ್ಕೆ ಹೋಗುವಂಥ ಸಮಯದಲ್ಲಿ ಸಾಕಷ್ಟು ಸಮಯದ ಒಂದು ವ್ಯಯ ಆಗ್ತಾ ಇದೆ. ಈ ನೇರವಾಗಿ ದಾವಣಗೆರೆ ಮೂಲಕ ಟ್ರೈನ್ ಹೋಗೋದ್ರಿಂದ ಸುಮಾರು 2.5 ಗಂಟೆಯಷ್ಟು ಸಮಯವನ್ನು ಕಡಿತಗೊಳಿಸಬಹುದು, ಪ್ರಯಾಣದ ಅವಧಿಯನ್ನು ಕಡಿತಗೊಳಿಸಬಹುದು. ಇದರಿಂದ ಕೂಡ ಕೈಗಾರಿಕೆ ಮತ್ತು ವಾಣಿಜ್ಯದ ಅಭಿವೃದ್ಧಿಗೆ ಮತ್ತು ವಿದ್ಯೆಯ ಪ್ರಸಾರಕ್ಕೆ, ಕೃಷಿಯ ಚಟುವಟಿಕೆಗಳಿಗೆ ಅನುಕೂಲ ಆಗಲಿದೆ. ಮತ್ತು ಇದು ಕೂಡ ಒಂದು ಹೆಚ್ಚಿನ ಮಟ್ಟದ ಕನೆಕ್ಟಿವಿಟಿಯನ್ನು ಉತ್ತರ ಮತ್ತು ದಕ್ಷಿಣ ಕರ್ನಾಟಕಗಳಿಗೆ ಒದಗಿಸಿಕೊಡಲಿದ್ದು, ಕರ್ನಾಟಕದ ಒಂದು ಸಮಗ್ರತೆ, ಐಕ್ಯತೆ ದೃಷ್ಟಿಯಿಂದ ಮಹತ್ವದ ಒಂದು ಯೋಜನೆ ಆಗಿರುತ್ತದೆ.
ಟೋಟಲ್ ಎಷ್ಟು ಹೆಕ್ಟೇರ್ ಎರಡು ಯೋಜನೆಗಳಿಂದ ನೀವು ಭೂಸ್ವಾಧೀನ ಮಾಡ್ಕೊಂಡಿದ್ದೀರಾ ಸರ್?
ಇದನ್ನು ಎಕರೆಗಳಲ್ಲಿ ಹೇಳೋದಾದರೆ 1378 ಎಕರೆಯಷ್ಟು ನಮಗೆ ಬೇಡಿಕೆ ಇತ್ತು, ಇಷ್ಟು ಭೂಮಿಯನ್ನು ಒದಗಿಸಬೇಕು ಅಂಥೇಳಿ ರಾಯದುರ್ಗ ಯೋಜನೆಯಲ್ಲಿ. ಈಗ ಕೇವಲ 122 ಎಕರೆ ಮಾತ್ರ ಬಾಕಿ ಇರುತ್ತದೆ. ಅದನ್ನು ಕೂಡ ನಾವು 2024ರ ಅಂತ್ಯಕ್ಕೆ ನಾವು ಪೂರ್ಣವಾಗಿ ಭೂ ಸ್ವಾಧೀನಗೊಳಿಸಿ ರೈಲ್ವೆ ಇಲಾಖೆಗೆ ಹಸ್ತಾಂತರ ನೀಡಲಿದ್ದೇವೆ.
ಈ ಭೂಸ್ವಾಧೀನ ಆಗಿರೋರಿಗೆಲ್ಲ ರೈತರಿಗೆ ಹಣ ಸಂದಾಯ ಆಗಿದೆಯಾ ಸರ್?
ಹೌದು, ಈ ಏನು ಕೆಲವು ರೈತರ ಸಿವಿಲ್ ವ್ಯಾಜ್ಯಗಳೇನು ಬಾಕಿ ಇದ್ದಾವೆ ಅಥವಾ ಪೌತಿ ಖಾತೆಗಳು ಆಗಿಲ್ಲ ಕೆಲವು ಕಡೆ. ಆಮೇಲೆ ರೈತರು ನಿರಾಸಕ್ತಿಯನ್ನು ತೋರಿರೋದು, ಕೆಲವರು ರೈತರು ಸ್ಥಳ ಬಿಟ್ಟು ಬೇರೆ ಸ್ಥಳದಲ್ಲಿ ವಾಸ ಆಗಿರೋದು, ಕೆಲವರು ಈಗ ಕರ್ನಾಟಕದ ಗಡಿ ಭಾಗದಲ್ಲಿರೋರು ಆಂಧ್ರದಲ್ಲಿರುವಂಥದ್ದು, ಆಮೇಲೆ ಪಟ್ಟಣಗಳಲ್ಲಿರ್ತಕ್ಕಂಥದ್ದು, ಅಂತಹ ರೈತರು ಮುಂದೆ ಬರದೇ ಇದ್ದುದರಿಂದ ಕೆಲವು ಬಾಕಿ ಉಳಿದಿರಬಹುದು. ಆದರೆ ಅದನ್ನು ಹೊರತುಪಡಿಸಿ 100ಕ್ಕೆ 85ರಷ್ಟು ಭಾಗ ನಾವು ಪಾವತಿಯನ್ನು ಮಾಡಿರ್ತೇವೆ, ಪರಿಹಾರ ಪಾವತಿಯನ್ನು ಮಾಡಿರ್ತೇವೆ.
ಎಂಟೈರ್ ಪ್ರಾಜೆಕ್ಟ್ ಎಷ್ಟು ಸರ್ ಭೂಸ್ವಾಧೀನ ಮಾಡ್ಕೊಂಡಿರೋದು, ಹಣ ಪಾವತಿ ಮಾಡಿರುವಂಥದ್ದು ರೈತರಿಗೆ?
ಈಗ ನಮಗೆ ಈ ಎರಡೂ ಯೋಜನೆಗಳನ್ನು ನಾವು ನೋಡಲಾಗಿ ನಮಗೆ ದಾವಣಗೆರೆ ಯೋಜನೆಯಲ್ಲಿ 465 ಕೋಟಿಯಷ್ಟು ಹಣ ಬಿಡುಗಡೆ ಆಗಿದೆ. ಇದರಲ್ಲಿ ಈಗ ನಮ್ಮ ಒಂದು ಈ ಯೋಜನೆಯಲ್ಲಿ ಉಳಿದಿರೋದು 3 ಕೋಟಿ 85 ಲಕ್ಷ ಹಣ ಮಾತ್ರ. ಇನ್ನು
ಸರ್, ಇದು ಹೇಳಿ.
ಉಳಿದ ಹಣವನ್ನೆಲ್ಲ ನಾವು ರೈತರಿಗೆ ಭೂ ಪರಿಹಾರದ ರೂಪದಲ್ಲಿ ಪಾವತಿ ಮಾಡಿರ್ತೇವೆ.
ಇದು ಎಷ್ಟು ಕಿಲೋಮೀಟ್ರು ಪ್ರಾಜೆಕ್ಟ್ ಸರ್ ಇದು?
ಇದು ಒಟ್ಟಿಗೆ ತುಮಕೂರು ರಾಯದುರ್ಗ ಯೋಜನೆಯಲ್ಲಿ ನಾವು ನೋಡಲಾಗಿ ಇದು ಒಟ್ಟು ಯೋಜನೆಯ ಉದ್ದ 205 ಕಿಲೋಮೀಟರು.
ತುಮಕೂರು ರಾಯದುರ್ಗ, ತುಮಕೂರು ರಾಯದುರ್ಗ.
ಕರ್ನಾಟಕದೊಳಗೆ ಇದರ ಅಂತರ 123 ಕಿಲೋಮೀಟರು. ಎಲ್ಲ ತುಮಕೂರು ಜಿಲ್ಲೆಯಲ್ಲೇ ಬರುತ್ತೆ. ಎಲ್ಲ ಇದೇನಿದೆ ಅಲ್ಲ, ಕರ್ನಾಟಕದೊಳಗಿನ ಅಂತರ 123 ಕಿಲೋಮೀಟರು. ಅಂದರೆ ತುಮಕೂರು ನಿಲ್ದಾಣದಿಂದ ಆರಂಭವಾಗಿ ನಾಗಲಾಪುರ, ಎಲ್ಲಿ ಪಾವಗಡದಲ್ಲಿ, ಈಗ ನಾಗಲಾಪುರದಿಂದ ದೊಡ್ಡಹಳ್ಳಿವರೆಗೂ ಬಂದಿದೆ. ಅಲ್ಲಿ 8 ಕಿಲೋಮೀಟರ್ನಷ್ಟು ಕಮಿಷನಿಂಗ್ ಆಗಿದೆ. ಆಮೇಲೆ ನಾಗಲಾಪುರ ಟು ದೊಡ್ಡಹಳ್ಳಿ, ಅಲ್ಲಿನೂ ಕೂಡ ಕಾಮಗಾರಿ ನಡೀತಾ ಇದೆ. ದೊಡ್ಡಹಳ್ಳಿಯಿಂದ ಮಡಕ್ಷಿರವರೆಗೂ ಕಾಮಗಾರಿ ನಡೀತಾ ಇದೆ. ಈಗ ಊರುಕೆರೆಯಿಂದ ಕೊರಟಗೆರೆವರೆಗೂ ಕಾಮಗಾರಿ ಆರಂಭ ಆಗ್ತಾ ಇದೆ. ಇನ್ನು ಕೊನೆಯದಾಗಿ ಕೊರಟಗೆರೆ ಮತ್ತು ಮಡಕ್ಷಿರ ಮಧ್ಯ ಈ ಭಾಗದಲ್ಲಿ ಕಾಮಗಾರಿ ಆರಂಭ ಆಗಬೇಕಿದ್ದು, ಭೂ ಸ್ವಾಧೀನ ಇನ್ನೇನು ಕೊನೆಯ ಹಂತದಲ್ಲಿ ಇರೋದರಿಂದ ಅಲ್ಲಿಯೂ ಕೂಡ ಏನಂತಂತಂದರೆ ಕಾಮಗಾರಿ ಶೀಘ್ರದಲ್ಲಿ ಆರಂಭ ಆಗುವಂಥ ಎಲ್ಲ ಸಾಧ್ಯತೆಗಳು ಇದ್ದಾವೆ.
Okay sir, thank you.
Okay.